ಕೂದಲು ಉದ್ರೋದು ನಿಲ್ಲಬೇಕು, ಫಸ್ಟ್ ಪಾಯಿಂಟು. ಎರಡನೇ ಪಾಯಿಂಟು, ನಮಗೆ ಡ್ಯಾಂಡ್ರಫ್ ಇರುತ್ತೆ ನಮ್ಮ ತಲೆಯಲ್ಲಿ ಒಟ್ಟು, ಆ ಒಟ್ಟು ಕಡಿಮೆ ಆಗಬೇಕು. ಆಮೇಲೆ ಮೇಯ್ನು ನಿದ್ದೆ ಚೆನ್ನಾಗಿ ಬರಬೇಕು. ಆಮೇಲೆ ರಿಲ್ಯಾಕ್ಸ್ ಆಗಬೇಕು. ಯಾಕಂದರೆ ಈ ಎಣ್ಣೆ ಹಾಕಿದ್ರೆ ಕೂಲ್ ತಗೋಬೇಕು, ಕೂಲಿಂಗ್ ತಗೊಂಡಾಗ ನಮ್ಗೆ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಕಣ್ಣುರಿ ಕಡಿಮೆ ಆಗಬೇಕು. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ನೋಡಿ, ಇದೆಲ್ಲ ನೋಡ್ತಾ ಇದ್ದೀರಾ, ಇದೇನಪ್ಪ ಅಂತ ನೋಡಿ ಫ್ರೆಂಡ್ಸ್. ಇದು ನನ್ನ ಎರಡನೇ ವಿಡಿಯೋ. ಅದರಲ್ಲೂ ಸ್ಪೆಷಲ್ ಆಗಿ ಸುಮಾರು 4-5 ತಿಂಗಳಲ್ಲಿ 65 kg ಎಣ್ಣೆ ಸೇಲಾಗಿ ಇವತ್ತು 80 kg big ಬಜೆಟಲ್ಲಿ ಮಾಡಿರೋ ಒಂದು ವಿಡಿಯೋ ಇದು ಫ್ರೆಂಡ್ಸ್. ಇದು ನಿಜವಾಗ್ಲೂ ಇದಕ್ಕೆಲ್ಲ ಕಾರಣ ನೀವೇನೇ. ಯಾಕಂದರೆ 4 ತಿಂಗಳಲ್ಲಿ 60 kg ಎಣ್ಣೆ ಸೇಲಾಗಿ ಇವತ್ತು 80 kg ಎಣ್ಣೆ ಮಾಡೋಷ್ಟು ಶಕ್ತಿ ನೀವು ಕೊಟ್ಟಿದ್ದೀರಾ. ನಿಮ್ಗಳು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಸೊ ಫ್ರೆಂಡ್ಸ್, ಇದು ಏನಪ್ಪ ಅಂತ ನೀವು ಕೇಳ್ತಾ ಇದ್ರೆ ಫ್ರೆಂಡ್ಸ್, ಇದು ನಾವು ಕೂದಲು ಬೆಳೆಯೋದಕ್ಕೆ ಇದು ನಾನು ಮಾಡಿರೋ ನನ್ನ ಕೈಯಾರೆ ನನಗೆ ಗೊತ್ತಿರೋ ನಾನು ಮಾಡಿರೋ ಎಣ್ಣೆ. ಬಟ್ ಇದು ಹೇಳೋದಲ್ಲ ಫ್ರೆಂಡ್ಸ್, ಇದು ನಾನು 16 ವರ್ಷದಿಂದ ಶುರು ಮಾಡಿ ಇವತ್ತಿಗೆ 80 kg ಎಣ್ಣೆ ನಿಂತಿದ್ದೀನಿ. ಇದೊಂದು ನನಗೆ ಹೆಮ್ಮೆಯ ವಿಚಾರ. ಯಾಕಂದರೆ ನನ್ನ ಪಾರ್ಲರ್ ಫೀಲ್ಡ್ ಬಂದು 16 ವರ್ಷ ಆಗಿ 16 ವರ್ಷದಿಂದ ನಾನು ಅವತ್ತು ನಮಗೆ ನೋಟ್ಸಲ್ಲಿ ಏನು ಕೊಟ್ಟಿರ್ತಾರೆ ಹೇರ್ ಬಗ್ಗೆ ಸ್ಕಿನ್ ಬಗ್ಗೆ ಗೊತ್ತಿರೋದು ಇವತ್ತು ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದು ಇವತ್ತು ಒಂದು ಹಂತದಲ್ಲಿ ನಿಂತೀನಿ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಆಗ್ತಿದೆ. ಸೊ ಅದರಲ್ಲಿ ನಿಜ ಹೇಳಬೇಕು ಅಂದರೆ ಅವತ್ತಿಂದ ಇವತ್ತರೆಗೂ ನನ್ನ ಜೊತೆ ಕಸ್ಟಮರ್ಸ್ ಇದ್ದಾರೆ. ಅವತ್ತಿಂದ ಇವತ್ತರೆಗೂ ನಾನು ಮಾಡ್ತಾ ಬಂದಿದ್ದೀನಿ. ಬಟ್ ಅವತ್ತು ನನಗೋಸ್ಕರ, ನನ್ನ ಪಾರ್ಲರ್ಗೋಸ್ಕರ, ನಮ್ಮ ಮನೆಗೋಸ್ಕರ ಮಾಡ್ಕೋತಿದ್ದೋ. ಇವತ್ತು ನಿಜವಾಗ್ಲೂ ನಮ್ಮ ಜನಕ್ಕೋಸ್ಕರ ನನ್ನ ಕೈಯಿಂದ ನಾನು ಮಾಡಿ ಎಲ್ಲರಿಗೂ ತಲುಪಿಸ್ತಾ ಇದ್ವಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಸುಮಾರು ನನ್ನ ಒಂದು ಪ್ರಾಡಕ್ಟಲ್ಲಿ ಸುಮಾರು ನನ್ನ ಕಸ್ಟಮರ್ಸು, ನನ್ನ ಆಫ್ಲೈನ್ ಜನ, ಆನ್ಲೈನ್ ಜನ ಎಲ್ಲರೂ ತಗೋತಾ ಇದ್ದೀರಾ. ಅದರಲ್ಲೂ hair oil ಅಂತೂ ಸುಮಾರು ಜನ ತಗೊಂಡಿದ್ದೀರಾ. ಯಾಕಂದರೆ 65 kg ಎಣ್ಣೆ ಸೇಲ್ ಆಗಿದೆ ಅಂದರೆ ಆಲ್ಮೋಸ್ಟ್ ಎಲ್ಲರೂ ತಗೊಂಡಿದ್ದೀರಾ. ಈಗ ಮತ್ತೆ ಅದನ್ನು ಕಂಟಿನ್ಯೂ ಮಾಡಿದ್ದೀವಿ. ಎಣ್ಣೆ ಸೇಲ್ ಖಾಲಿಯಾಗಿತ್ತು, ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ ಫ್ರೆಂಡ್ಸ್. ಇದು 80 kg ಎಣ್ಣೆ ಇದೆ. 10, 20, 30, 40, 50, 60, ಇಲ್ಲಿ 10 ಮತ್ತು ಇಲ್ಲಿ 10, 80 kg ಎಣ್ಣೆ ನಿಮ್ಮ ಮುಂದೆ ಇದೆ. ಏನಕ್ಕಪ್ಪ ಇವರು 80 kg ಎಣ್ಣೆ ತೋರಿಸ್ತಿದ್ದಾರೆ, ಇದರಿಂದ ಏನು ಅಂತ ನೀವು ಕೇಳ್ಬೋದು.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಫ್ರೆಂಡ್ಸ್ ನೋಡಿ, ಎಲ್ಲ ನೋಡ್ತಾ ಇದ್ದೀರಾ ಇದೇನಪ್ಪ ಅಂದ್ಬಿಟ್ಟು. ಸುಮಾರು ಇಲ್ಲಿ ಎಷ್ಟು ಥರದ ಎಣ್ಣೆ ಇದೆ, ಎಷ್ಟು ಥರದ ಹರ್ಬ್ಸ್ ಇದೆ, ಎಷ್ಟು ಥರದ ಇಂಗ್ರೀಡಿಯೆಂಟ್ಸ್ ಏನಿದೆ ಅಂದ್ಬಿಟ್ಟು ಎಲ್ಲ ನಿಮ್ಮ ಮುಂದೆ ತೋರಿಸಿದ್ದೀನಿ. ಇಷ್ಟು ಐಟಮ್ಸ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು, ಮಿಕ್ಸ್ ಮಾಡಿ ಬೇಯಿಸಬೇಕು. ಯಾಕಂದರೆ ಒಟ್ಟಿಗೆ ನಾವು ಒಂದು ದೊಡ್ಡ ಪಾತ್ರೆಲಿ ಹಾಕ್ಕೊಂಡಾಗ ಜಾಸ್ತಿ ಉಕ್ಕು ಬರುತ್ತೆ, ಯಾವುದು ಬೇಯೋದಿಲ್ಲ. ಸೊ ಹಂಗಾಗಿ ಒಂದೊಂದೇ ಇಷ್ಟು ಪ್ರಮಾಣದ್ದು ಒಂದು ಪಾತ್ರೆಲಿ ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ. ಇದು ಬಂದು ಆಲಿವ್ ಆಯಿಲು. ಆಲಿವ್ ಆಯಿಲು ಸುಮಾರು 2 kg ತೊಗೊಂಡಿದ್ದೀನಿ ನಾನು. ಮತ್ತು ಆಲ್ಮಂಡ್ ಆಯಿಲು ಕೂಡ 2 kg ತೊಗೊಂಡಿದ್ದೀನಿ.
ಸೊ ಕಾಸ್ಟರ್ಡ್ ಆಯಿಲ್ ಮಾತ್ರ 10 kg ತೊಗೊಂಡಿದ್ದೀನಿ. ಯಾಕಂದರೆ 60 kg ಕೊಬ್ಬರಿ ಎಣ್ಣೆಗೆ 10 kg ಅಷ್ಟು ಹರಳೆಣ್ಣೆ ಇರಲಿ ಅಂದ್ಬಿಟ್ಟು. ಇನ್ನು ಮಿಕ್ಕಿದೆಲ್ಲ 2 kg, 1 kg, ಅರ್ಧ kg ಅಷ್ಟು ಹಂತ ಹಂತವಾಗೇ ತೊಗೊಂಡಿದ್ದೀನಿ. ಇಲ್ಲಿ ಸುಮಾರು 7ರಿಂದ 8 ಜಾತಿ ಎಣ್ಣೆ ಇದೆ. ಇದು ಬಂದು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ನಾವು ಎಷ್ಟು ಹಾಕಿದ್ರೂ ಕಡಿಮೆನೇ, ಬಟ್ ಪರವಾಗಿಲ್ಲ, ನಾನು ಹೆಚ್ಚಿಗೆನೇ ಹಾಕಿದ್ದೀನಿ. ಯಾಕಂದರೆ ಅಷ್ಟು ಎಣ್ಣೆಗೆ ಅಂದ್ಬಿಟ್ಟು ಹೆಚ್ಚಿಗೆನೇ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಇದು ಬಂದು ಬಿಳಿ ದಾಸವಾಳ, ಕೆಂಪು ದಾಸವಾಳದ ಎಲೆಗಳು. ಸೊ ಹೂವು ಮಾತ್ರ ಸ್ವಲ್ಪ ಕಡಿಮೆ ಇತ್ತು. ಸೊ ಹಂಗಾಗಿ ನಾನು ಪೌಡ್ರ್ ತೊಗೊಂಡಿದ್ದೀನಿ. ಹೂವು ಎಷ್ಟು ಹಾಕಿದ್ರೂ ಪರವಾಗಿಲ್ಲ, ಬಟ್ ಹೂವು ಸಿಕ್ಕಿಲ್ಲ ನಮಗೆ. ಈಗ ಒಂದು ಸ್ವಲ್ಪ ಸೀಸನ್ ಕಡಿಮೆ ಹೂವು. ಕೆಂಪು ದಾಸವಾಳ, ಬಿಳಿ ದಾಸವಾಳ ಎರಡೂ ಎಲೆ ತೊಗೊಂಡಿದ್ದೀನಿ. ಎರಡು ಹೂವು ಇದ್ದರೂ ಬೆಟರು ಮಾತ್ರ. ನಾವು ಸೀಸನ್ ಟೈಮಲ್ಲಿ ಅದನ್ನು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾನು ಪೌಡ್ರೆ ಈಗ ತಂದಿದ್ದೀನಿ, ಪೌಡ್ರ್ ಹಾಕ್ತೀನಿ. ಸೊ ನೋಡಿ, ಈ ಥರ ಎಲ್ಲ ನಾವು ಬೇಯಿಸ್ತಾ ಇದ್ದಾಗ ಉಕ್ಕು ಬರುತ್ತೆ. ಇದು ಬಂದು ಒಂದೆಲಗ ಸೊಪ್ಪು. ಒಂದೆಲಗ ನೀವೆಲ್ಲರೂ ಕೇಳಿರ್ತೀರ. ಒಂದೆಲಗ ತುಂಬ ವಿಶೇಷವಾದ್ದು ಏರಿಗೆ ಮತ್ತು ಆರೋಗ್ಯಕ್ಕೂ ಕೂಡ. ಯಾಕಂದರೆ ಇಲ್ಲಿ ಪಲ್ಯನೂ ಸಹ ಮಾಡ್ತೀವಿ. ಇದು ಬಂದು ಒಂದೆಲಗ ಸೊಪ್ಪು ತುಂಬ ಒಳ್ಳೆಯದು. ಒಂದೆಲಗ, ಬ್ರಾಹ್ಮಿ, ಕರಿಬೇವಿನ ಸೊಪ್ಪು, ಈ ಥರ ಎಲ್ಲ ಒಳ್ಳೆಯದು. ಸೊ ಹಂಗಾಗಿ ನೆಕ್ಸ್ಟ್ ಇಲ್ಲಿ ನೋಡಿ ಹಿಂಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಬಂದು ಇದು ವೀಳ್ಯದೆಲೆ. ವೀಳ್ಯದೆಲೆ ಬಂದು ತುಂಬ ವಿಶೇಷ. ಯಾಕಂದರೆ ಕ್ಯಾಲ್ಸಿಯಂ ಅಂಶ ನಮ್ಮ ಬಾಡಿಗೆ ಹೋಗುತ್ತೆ. ನಮ್ಮ ಬಾಡಿಲಿ ಅದರಲ್ಲೂ ತಲೆಗೆ ಹೋದಾಗಂತೂ ಕೂದಲು ನೆವೆ ಎಲ್ಲ ಕಡಿಮೆ ಆಗುತ್ತೆ. ಇದು ನೆಕ್ಸ್ಟು ಬಂದು ಲಾವಂಚ ಬೇರು. ಲಾವಂಚ ಬೇರು ಅದು ತುಂಬ ಗಿಡಮೂಲಿಕೆಯಲ್ಲಿ ವಿಶೇಷವಾಗಿರುತ್ತೆ. ಲಾವಂಚ ಬೇರು ಇದು ಬಂದು ಕಲ್ಲರು ಚೇಂಜ್ ಆಗುತ್ತೆ, ಗಿಡಮೂಲಿಕೆಗಳಲ್ಲಿ ವಿಶೇಷವಾಗಿರುತ್ತೆ ಇದು ಲಾವಂಚ ಬೇರು ಅನ್ನೋದು. ಪ್ರತಿಯೊಬ್ಬರು ಎಣ್ಣೆ ಮಾಡಿದಾಗ ಹಾಕೇ ಹಾಕಲೇಬೇಕು, ಹಾಕೇ ಹಾಕ್ತಾರೆ. ಸೊ ನೆಕ್ಸ್ಟ್ ಇದು ಬಂದು ಪಚ್ಚಕರ್ಪೂರ. ಪಚ್ಚಕರ್ಪೂರ ಅಂದರೆ ಹೆವಿ ಹಾಕ್ಬಾರ್ದು, ಸ್ವಲ್ಪನೇ ಹಾಕಬೇಕು ಪಚ್ಚಕರ್ಪೂರ. ಆಮೇಲೆಲ್ಲ ನಾರ್ಮಲ್ ಕರ್ಪೂರ ಹಾಕ್ಬಿಟ್ಟಿರ, ಅದು ಬೇಡ. ಇದು ಬಂದು ಗ್ರಂಥಿಗೆ ಅಂಗಡೀಲಿ ಈ ಥರ ಗಿಡ ಮೂಲಿಕೆಗೆ ಅಂತಲೇ ಸಿಗುತ್ತೆ ಪಚ್ಚಕರ್ಪೂರ. ಇದು ಬಂದು ಕೆಂಪು ದಾಸವಾಳದ ಪೌಡ್ರು. ಕೆಂಪು ದಾಸವಾಳ ಹೂವು ಸಿಗಲ್ಲ ಅಂದ್ಬಿಟ್ಟು ರೆಡಿಮೇಡ್ ಪೌಡ್ರ್ ಇಟ್ಕೊಂಡಿರ್ತೀನಿ. ಈ ಥರ ಪೌಡ್ರು. ಇದು ನೋಡಿ, ಇದು ಅಷ್ಟೇ ಕೆಂಪು ದಾಸವಾಳ ಹೂವು ಅಂತೂ ಸಿಕ್ಕರು ತುಂಬ ಒಳ್ಳೆಯದು. ಇದು ಬಂದು ವಿಶೇಷವಾಗಿ ಕೆರೆಯಲ್ಲಿ ಸಿಗುವ ಬೇರು ಯಾವುದು, ತಾವರೆ ಹೂದ ಬೇರನ್ನ ನಾನು ಕಲೆಕ್ಟ್ ಮಾಡಿ ಹಾಕ್ತಾಯಿರೋದು. ಇನ್ನೂ ಹಾಕಬೇಕಾಯಿತು, ಬಟ್ ಇದು ಸಿಕ್ಕಿದೆ ಪುಣ್ಯ. ಇದು ಅಷ್ಟೇ, ಇದಂತೂ ನೀರಲ್ಲಿ ಬೆಳೆದಿರೋದ್ರಿಂದ ನಮ್ಮ ತಲೆಗೆ ಕೂದಲು ಒಂದೇ ಅಲ್ಲ, ನಮ್ಮ ತಲೆ ನೆವೆ ಇದ್ದರೆ ಮತ್ತು ಕೂದಲು ಬೆಳೆಯೋಕ್ಕೆ ತುಂಬ ಸಹಕಾರಿ. ಯಾಕಂದರೆ ನೀರಿನಲ್ಲೇ ಬೆಳೆದಿರೋದ್ರಿಂದ ತುಂಬ ಅದಕ್ಕೆ ಸ್ಟೋರಿನೇ ಇದೆ. ಅದಂತೂ ನಾನು ಅವತ್ತಿಂದ ಇವತ್ತವರೆಗೂ ಹಾಕ್ತಾಯಿದ್ದೀನಿ. ಆಲೋವಿರಾ ನಮ್ಮ ಮನೇಲಿ ಸ್ವಲ್ಪನೇ ಇತ್ತು, ಬಟ್ ರೆಡಿಮೇ ಇದು ಜೆಲ್ ಇದೆ, kg ಗಟ್ಟಲೆ ಜೆಲ್ ಹಾಕ್ತೀನಿ. ಈಗ ಇಷ್ಟು ಆಲೋವಿರಾ ಹಾಕ್ತಾಯಿದ್ದೀನಿ. ಆಲೋವಿರಾ ಇದನ್ನೆಲ್ಲ ಮಿಕ್ಸೆಡ್ ಮಾಡಿ ಬೇಯಿಸಬೇಕು, ಚೆನ್ನಾಗಿ ಬೇಯಬೇಕು. ಆಮೇಲೆ ನೆಕ್ಸ್ಟು ಇದು ಬಂದು ಮೆಂತ್ಯ ಅರ್ಧ kg ತೊಗೊಂಡಿದ್ದೀನಿ. ಮೆಂತ್ಯನೂ ಅಷ್ಟೇ ಸ್ವಲ್ಪ ಬಿಸಿ ಮಾಡಿ ಚೆನ್ನಾಗಿ ಅದು ಬೇಯಬೇಕು. ಇದರಲ್ಲಿ ಇಷ್ಟೂ ಒಂದು ಪಾತ್ರೆಯಲ್ಲಿ ಬೇಯಿಸ್ತಾ. ಇದು ಬಂದು ಫ್ಯಾಕ್ಸಿ ಆಯಿಲ್. ಫ್ಯಾಕ್ಸಿ ಆಯಿಲ್ಗೆ ಬಂದು ಇದು ಬಂದು ಸ್ವಲ್ಪ ಶಾಂಪೂ ಎಫೆಕ್ಟಿವ್ ಇರುತ್ತೆ. ಬಟ್ ಆದರೂ ಇದು ಅಷ್ಟೇ ಕೂದಲಿಗೆ ತುಂಬ ಶೈನಿಂಗಾಗಿ ಕೂದಲು ಅಂಟಲ್ಲ. ಇದು ಒಂದು ಸೋಪು ಶಾಂಪೂ ವರ್ಕ್ ರೀತಿಲಿ ವರ್ಕ್ ಮಾಡುತ್ತೆ. ಇರಲಿ ಇದು ಅಂದ್ಬಿಟ್ಟು ಫ್ಯಾಕ್ಸಿ ಆಯಿಲ್ ತುಂಬ ಒಳ್ಳೆಯದು, ಅದು ಕೂಡ ಹಾಕಿದ್ದೀವಿ. ಆಮೇಲೆ ಡ್ರೈ ಆಮ್ಲ, ಒಣಗಿರುವ ಆಮ್ಲ, ಅದು ಪೌಡ್ರ್ ತೊಗೊಂಡಿದ್ದೀನಿ. ಒಣಗಿರುವ ಆಮ್ಲ, ಹಸಿ ಆಮ್ಲನೂ ತೊಗೋತೀನಿ, ಒಣಗಿರೋದು ತೊಗೋತೀನಿ. ಯಾಕಂದರೆ ಹಸಿರಲ್ಲೂ ತುಂಬ ವಿಶೇಷ. ಇದು ಬಂದು ಬ್ರಾಹ್ಮಿ ಪೌಡರು, ಒಂದೆಲಗ ಆಯಿತು. ಬ್ರಾಹ್ಮಿ ಪೌಡರು, ಬ್ರಾಹ್ಮಿ ಎಲೆಗಳು ಸಿಕ್ಕಿರಲಿಲ್ಲ, ಸೊ ಹಂಗಾಗಿ ನಾನು ಪೌಡ್ರ್ ತಗೊಂಡಿದ್ದೀನಿ. ಇದಿಷ್ಟೂ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿ ಅಂದರೆ ನೀರಲ್ಲ, ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ಒಂದೊಂದೇ ಪಾತ್ರೆಯಲ್ಲಿ ಅದೆಷ್ಟು ಕುದಿ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಈಗ ಸುಮಾರು ನಂದು ಏನು ಇದು ಒಂದು ಬಾಟ್ಲು 5 kg ಇರುತ್ತೆ, ಇದು 60 kg ಎಣ್ಣೆನೂ ಹಾಕ್ತಾಯಿದ್ದೀನಿ. ಇವಾಗ ಇದು ಹಸಿದು ಆಮ್ಲ, ಇದನ್ನು ಚೆನ್ನಾಗಿ ಸುಮಾರು ಹೊತ್ತು 2ರಿಂದ 3 ಅವರ್ ಬೇಯಿಸ್ತೀವಿ. ಬೇಯಿಸಿ ಇದನ್ನೆಲ್ಲ ರಸ ಇಳಿಬೇಕು. ಆ ಥರ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸಬೇಕು. ಲಾಸ್ಟಲ್ಲಿ ಏನು ಇದಪ್ಪ ಅಂದರೆ ಅಂಟುವಾಳ ಕಾಯಿ ಹಾಕಿದ್ದೀನಿ. ಅಂಟುವಾಳದ ಪೌಡ್ರು ಬಂದು ಸ್ವಲ್ಪ ಶಾಂಪು ಕಂಡೀಷ್ನರಾಗಿ ವರ್ಕ್ ಮಾಡುತ್ತೆ, ಕೂದಲು ಶೈನಿಂಗ್ ಇರುತ್ತೆ, ಅಂಟಲ್ಲ. ಯಾಕಂದರೆ ಹರಳೆಣ್ಣೆ ಹಾಕಿರೋದ್ರಿಂದ ಅಂಟಬಾರ್ದು, ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕಬೇಕು, ತುಂಬ ಹಾಕಬಾರ್ದು. ಸೊ ಹಿಂಗಾಗಿ ತುಂಬ ಹೊತ್ತು ಇದನ್ನು ಮಿಕ್ಸೆಡ್ ಮಾಡಿ ಬೇಯಿಸ್ತೀನಿ. ಇಲ್ಲಿ ಟೋಟಲ್ 80 kg ಎಣ್ಣೆ, ಇದು ದೊಡ್ಡ ಪಾತ್ರೆ, 80 kg ಎಣ್ಣೆ ಇದು. ಇದನ್ನು ತುಂಬ ಹೊತ್ತು ತುಂಬ ಬೇಯಬೇಕು. ಸುಮಾರು ಒಂದು 3-4 ಅವರ್ಸು ಸಿಮ್ಮಲ್ಲಿ ಇಟ್ಕೊಂಡು ನಾವು ಹದವಾಗಿ ನೋಡ್ಕೊಂಡು ಬೇಯಿಸ್ಬೇಕಿದು. ಬೇಯಿಸಿ ಒಂದು 24 ಗಂಟೆ ಇದನ್ನ ಹಾಗೇ ಬಿಟ್ಬಿಡಬೇಕು. 24 ಗಂಟೆ ಹಾಗೇ ಬಿಟ್ಟು ಒಂದು ನೋಡಿ ಇದನ್ನೆಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ ಹಂಗಿದ್ರೂ ಉಕ್ಕು ಬಂದ್ಬಿಡುತ್ತೆ ಅಂತ ಒಂದು ಪಾತ್ರೆಗೆ ಎಷ್ಟ ಹಾಕಿ ಎತ್ತಿಟ್ಕೊಂಡು ಸ್ವಲ್ಪನೇ ಹಾಕ್ಕೊಂಡು ಬೇಯಿಸಿ ನೋಡಿ ಯಾವ ಕಲರ್ ಬರ್ತಿದೆ ನೋಡಿ, ನೊರೆನೂ ಅಷ್ಟೇ ಹಂಗೆ ಬರ್ತಿದೆ. ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ. ಯಾಕಂದರೆ ಏನೋ ಒಂದು ಉದ್ದೇಶ, ನನ್ನ ಕಡೆಯಿಂದ ಏನೇ ತೊಗೊಂಡ್ರು ಜನ ಖುಷಿ ಪಡಬೇಕು, ಅವ್ರ ಕೈಗೆ ಈಸಿಯಾಗಿ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಇದನ್ನು ಜಸ್ಟ್ 250 mlನ 1/4 kg ಎಣ್ಣೆನ 250 ರೂಪಾಯಲ್ಲಿ ಕೊಡ್ತಾ ಇದ್ದೀನಿ. ಶಿಪ್ಪಿಂಗ್ ಸೇರಿದ್ರೆ 300 ರೂಪಾಯಿ.
ಈಗ ಇದಕ್ಕೆ ಏನೇನು ಹಾಕಿದ್ದೀನಿ, ಹೆಂಗೆ ಮಾಡಿದ್ದೀನಿ ಅಂತ ಪ್ರತಿಯೊಂದು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಇದರಿಂದ ಏನಪ್ಪ ಉಪಯೋಗ ಅಂತಂದರೆ ಫ್ರೆಂಡ್ಸ್, ಇದು ಎಣ್ಣೆನ ಇವಾಗ ನಾವು ನ್ಯಾಚುರಲ್ ಆಗಿ ಎಲ್ಲ ಅಂಗಡಿಲಿ ಸಿಗುತ್ತೆ, ಅದನ್ನು ತಗೊಂಡು ಯೂಸ್ ಮಾಡ್ತೀವಿ. ಬಟ್ ಈ ಎಣ್ಣೆ ತಗೊಳ್ಳೋದ್ರಿಂದ ನಮಗೆ ಸ್ಪೆಷಲ್ ಆಗಿರುತ್ತೆ. ಯಾಕೆ ಅಂತಂದರೆ ಸುಮಾರು ಇದಕ್ಕೆ 8ರಿಂದ 10 ಜಾತಿ ಎಣ್ಣೆ ಮಿಕ್ಸ್ ಮಾಡಿದ್ದೀವಿ. ಆಮೇಲೆ ಅರ್ಬ್ಸು ನಮಗೆ ನೈಸರ್ಗಿಕವಾಗಿ ಸಿಗುವ, ನಮ್ಮ ಕಣ್ಮುಂದೆ ಸಿಗೋದನ್ನೆಲ್ಲ ಕಲೆಕ್ಟ್ ಮಾಡಿ ಹಾಕಿ ಅದನ್ನು ನಾವು ಬೇಯಿಸಿ 24 ಗಂಟೆ ವೆಯ್ಟ್ ಮಾಡಿ ಸೋಸಿ ಶುದ್ಧವಾದ ಬಾಟ್ಲಿಗೆ ಹಾಕಿದ್ದೀವಿ. ಕೂದಲು ಉದ್ರೋದು ನಿಲ್ಲಬೇಕು ಫಸ್ಟ್ ಪಾಯಿಂಟು. ಎರಡನೇ ಪಾಯಿಂಟು, ನಮಗೆ ಡ್ಯಾಂಡ್ರಫ್ ಇರುತ್ತೆ ನಮ್ಮ ತಲೆಯಲ್ಲಿ ಒಟ್ಟು, ಆ ಒಟ್ಟು ಕಡಿಮೆ ಆಗಬೇಕು. ಆಮೇಲೆ ಮೇಯ್ನು ನಿದ್ದೆ ಚೆನ್ನಾಗಿ ಬರಬೇಕು. ಆಮೇಲೆ ರಿಲ್ಯಾಕ್ಸ್ ಆಗಬೇಕು. ಯಾಕಂದರೆ ಈ ಎಣ್ಣೆ ಹಾಕಿದ್ರೆ ಕೂಲ್ ತಗೋಬೇಕು, ಕೂಲಿಂಗ್ ತಗೊಂಡಾಗ ನಮ್ಗೆ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಕಣ್ಣುರಿ ಕಡಿಮೆ ಆಗಬೇಕು. ಆಮೇಲೆ ಹೇರ್ ಬ್ಲ್ಯಾಕ್ ಆಗಬೇಕು, ಯಾಕಂದರೆ ಕೆಂಚು ಕೆಂಚಿಗೆಲ್ಲ ಕೂದಲಿರುತ್ತೆ, ಅದು ಬ್ಲ್ಯಾಕ್ ಥರ ಬರಬೇಕು. ಆಮೇಲೆ ಕೂದಲು ಸೊಂಪಾಗಿ ಬೆಳಿಬೇಕು. ನಿಜ ಹೇಳ್ಬೇಕು, ಒಂದು ಬೇಜಾರು ವಿಷಯ, ನಂದು ಕೂದಲು ಲೆಂತಿಗಿತ್ತು, 1 ಮಂತ್ ಆಯಿತು ಕೂದಲನ್ನ ನಾನು ಮೇಂಟೈನ್ ಮಾಡೋಕ್ಕಾಗದಾಗ ಕಟ್ ಮಾಡಿಸಿ ಈಗ ಇಷ್ಟಿದೆ. ಇದೊಂದು ಚಾಲೆಂಜು. ಇನ್ನು 3-4 ಮಂತ್ಸಲ್ಲಿ ನಾನು ಹೇರ್ ಉದ್ದ ಬರಬೇಕು ಆ ಥರ. ಯಾಕಂದರೆ ನಂದು ಈಗೆಲ್ಲ ಆಲ್ಮೋಸ್ಟ್ ವೀಡಿಯೋದಲ್ಲಿ ನೋಡಿದ್ದೀರ, ಉದ್ದನೇ ಇತ್ತು, ನಾನೇ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕಟ್ ಮಾಡಿ ಬರುತ್ತೆ ಒಂದು ಕಾನ್ಫಿಡೆಂಟು. ಯಾರು ನೋಡ್ರು ನಿಮ್ಮ ಎಣ್ಣೆ ಚೆನ್ನಾಗಿದೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕೊಡಿ ಅನ್ನೋರೇ ಜನ ನಮಗೆ. ಸೊ ಹಂಗಿರುವಾಗ ಇದರಿಂದ ತುಂಬ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ, ಪ್ರಾಡಕ್ಟು ತುಂಬ ಚೆನ್ನಾಗಿರೋದ್ರಿಂದ, ಮೂರನೇದು ರೀಸನಬಲ್ ಪ್ರೈಸ್ ಇರೋದ್ರಿಂದ ಪ್ರತಿಯೊಬ್ಬರು ಯಾರೇ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನೋಡ್ತಾ ಇರೋರು ಖಂಡಿತ ಇದನ್ನು ಬುಕ್ ಮಾಡ್ಕೊಳ್ಳಿ. ಇದು ರೀಸನಬಲ್ ಪ್ರೈಸ್ ಇದೆ. ಈಗ ನಿಮಗೆ ಗೊತ್ತು, ಏನೇನೋ ಕಂಪ್ನಿ ಏನೇನೋ ಎಣ್ಣೆ 1,500 ಇದೆ, 1,000 ರೂಪಾಯಿ ಇದೆ, 800 ರೂಪಾಯಿ ಇದೆ, 500 ರೂಪಾಯಿಲಿದೆ. ಅಷ್ಟು ಪ್ರೈಸೆಲ್ಲ ನಾನು ಕಡಿಮೆ ಮಾಡಿ ಜಸ್ಟ್ 250 ಕೊಡ್ತಾ ಇದ್ದೀನಿ ಅಂದರೆ ಇದರಿಂದ ದುಡ್ಡು ಮಾಡೋ ಪ್ರಶ್ನೆ ಅಲ್ಲ. ನೆಕ್ಸ್ಟು ನಾವು ದುಡ್ಡು ಮಾಡೋದು ಅವಶ್ಯಕತೆ ಇಲ್ಲ, ಇದರಿಂದ ಜನ ಯೂಸ್ ಮಾಡಬೇಕು. ಯಾಕಂದರೆ ಸ್ಮೆಲ್ಲು ಅಷ್ಟೇ, ಇದು ನೋಡ್ತಿದ್ರೇ ಸ್ಮೆಲ್ ಅನಿಸುತ್ತೆ. ಹಾ ಹಾ ಈ ಎಣ್ಣೆ ಪ್ರಿಪೇರ್ ಮಾಡೋ ದಿನ ನಮ್ಮ ಮನೆಯಿಂದ ಹಿಡಿದು ನಮ್ಮ ಬೀದಿಲೆಲ್ಲ ಸ್ಮೆಲ್ ಇತ್ತು. ಏನು ನಿಮ್ಮ ಮನೆ ಸ್ಮೆಲ್ ಇದೆ, ಎಷ್ಟು ಚೆನ್ನಾಗಿ ಗಮ್ಮಂತ ಐತೆ. ನಮ್ಮ ಅಂಗಡಿಲೂ ಕೂಡ ಇದ್ರ ಸ್ಮೆಲ್ಲು, ಯಾಕಂದ್ರೆ ಆ ಥರ ಸ್ಮೆಲ್ ಬರ್ತಿತ್ತು. ಹಂಗಾಗಿ ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡಿ, ಇದು ತುಂಬ ಚೆನ್ನಾಗಿದೆ, ರೀಸನಬಲ್ ಪ್ರೈಸು ವಿತ್ ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸು ನಾನು ಕಲೆಕ್ಟ್ ಮಾಡಿ ಹಾಕಿದ್ದೀನಿ. ಅದರಲ್ಲೂ ಒಂದು ಸ್ಪೆಷಲ್ ಐಟಮ್ಸ್ ಏನಪ್ಪ ಅಂತ ಅಂದರೆ ಅದು ಎಲ್ಲೂ ಸಿಗದೇ ಇಲ್ಲ. ನಾನು ದುಡ್ಡು ಕೊಟ್ಟು ಕೆರೆಲಿ ತಾವರೆ ಹೂದ್ ಬೇರು ಅಂತ ಕೇಳಿದಿರಲ್ವ, ತಾವರೆ ಹೂದ್ ಬೇರು ಕೂಡ ಹಾಕಿದೀವಿ. ತಾವರೆ ಹೂದ್ ಬೇರು ಹಾಕಿದ್ರೆ ಏನಾಗುತ್ತೆ ಅಂದರೆ ಬುರುಡೆ ಗಟ್ಟಿ ಬರುತ್ತೆ. ಯಾಕಂದರೆ ನೀರಲ್ಲಿ ಇರೋದ್ರಿಂದ ಅದು ನಮಗೆ ನೋಟ್ಸ್ ಕೊಟ್ಟಿದ್ರು. ನಾವು ಎಷ್ಟು 16 ವರ್ಷದಲ್ಲಿ ನಮ್ಗೆ ನೋಟ್ಸ್ ಏನು ಕೊಟ್ಟರು ಇವತ್ತು ಮೈಂಡಲ್ಲಿ ಇದೆ. ಆ ಥರ ಎಲ್ಲ ಒಂದೊಂದು ಒಂದೊಂದು ಪ್ರಾಡಕ್ಟು ನಾವು ಕಲೆಕ್ಟ್ ಮಾಡಿ ನಾನು ಇದನ್ನು ಮಾಡಿರೋದು. ಬಟ್ ನನಗೆ ನಿಜ ಹೇಳ್ಬೇಕಂದ್ರೆ ಒಳ್ಳೆ ರಿಸಲ್ಟ್ ಜನ ಬರ್ತಿದೆ. ಬಟ್ ಕಸ್ಟಮರ್ಸು ಕೂಡ ಹಾಗೆ ತಗೋತಿದ್ದಾರೆ. ಮತ್ತು ಇನ್ನೊಂದು ವಿಶೇಷವಾಗಿ ಅಂದರೆ ನಮ್ಮ ಕೈಯಿಂದ ಏನೇ ಕೊಟ್ಟರು ಕೂಡ ಜನ ಹಂಗೆ ತಗೋತಿದ್ದಾರೆ, ಅದೇ ರಿಸಲ್ಟ್ ಇದೆ ಅಂತ ಹೇಳ್ತಿದ್ದಾರೆ.
ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಏನಾದರೂ ಬೇಕು ಅಂತಂದರೆ ಪೂರ್ತಿ ವಿಡಿಯೋ ನಾನು ಸರ್ಚ್ ಮಾಡಿ ಎಲ್ಲ ಡೀಟೇಲ್ಸ್ ಹಾಕಿರ್ತೀನಿ. ಇದ್ರ ಬಗ್ಗೆ ಏನೇ ಡೌಟ್ ಇದ್ದರೂ ಕಾಲ್ ಮಾಡಿ, ಮೆಸೇಜ್ ಮಾಡಿ. ಆದರೆ ಪ್ರತಿಯೊಬ್ಬರು ಇದನ್ನು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಹೆವಿಯಾಗಿ 1 4 1 3 ಅಂತೂ ಐಟಮ್ ಸಿಗ್ತಿಲ್ಲ. ಇದು ರೀಸನಬಲ್ ಪ್ರೈಸ್ ಇದೆ. ಪ್ರತಿಯೊಬ್ಬರು ಇದನ್ನು ಪ್ರಿಪೇರ್ ಮಾಡೋರು ಮಾಡ್ಕೊಳ್ಳಿ, ಆಗಲ್ಲ ಅಂದವರು ಇದನ್ನು ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.